ಹುಬ್ಬಳ್ಳಿಯಲ್ಲಿ ದಲಿತನನ್ನ ಮದುವೆಯಾದಳು ಎಂದು ಮಗಳನ್ನೇ ಕೊಂದು ಹಾಕಿದ ಅಮಾನವೀಯ ಆಘಾತಕಾರಿ ಸುದ್ದಿ ಬಂದಿರುವಾಗಲೇ ಪಕ್ಕದ Belagavi ಯಿಂದ ಮನಸ್ಸಿಗೆ ಮುದ ನೀಡುವ ಸೌಹಾರ್ದದ ಸುದ್ದಿ ಬಂದಿದೆ. ಜಾತಿ ಧರ್ಮದ ಹೆಸರಿನಲ್ಲಿ ದ್ವೇಷದ ಕಿಡಿ ಹಬ್ಬುತ್ತಿರುವ ಈ ಕಾಲದಲ್ಲಿ 20 ವರ್ಷಗಳ ಕಾಲ ಓರ್ವ ಹಿಂದೂ ಮಹಿಳೆಯನ್ನ ಮುಸ್ಲಿಂ ವ್ಯಕ್ತಿಯೊಬ್ಬರು ಮಗುವಂತೆ ನಿಂತು ಸಾಕಿ ಸಲಹಿದ್ದಲ್ಲದೆ ಸಾವಿನ ನಂತರ ಆಕೆಗೆ ಹಿಂದೂ ವಿಧಿವಿಧಾನಗಳ ಪ್ರಕಾರವೇ ಅಂತ್ಯ ಸಂಸ್ಕಾರ ನೆರವೇರಿಸುವ ಮೂಲಕ ಇಡೀ ಸಮಾಜಕ್ಕೆ ಮಾದರಿಯಾಗಿದ್ದಾರೆ. Belagavi ನಗರದ ನ್ಯೂ ಗಾಂಧಿ ನಗರದ ನಿವಾಸಿ ಶಾಂತಾಕೃಷ್ಣ ಜಾಂಗಲೆ ಅವರು ಪತಿಯ ನಿಧನದ ನಂತರ ಒಂಟಿಯಾಗಿದ್ದರು. ಅಂತಹ ಕಷ್ಟದ ಸಮಯದಲ್ಲಿ ಅವರಿಗೆ ಆಸರೆಯಾಗಿದ್ದು ಮೊಹಮ್ಮದ್ ಹನೀಫ್. ಕಳೆದ 20 ವರ್ಷಗಳಿಂದ ಶಾಂತಾರನ್ನ ಹನೀಫ್ ಮತ್ತು ಅವರ ಪತ್ನಿ ಆಲಿಯಾ ತಮ್ಮ ಸ್ವಂತ ತಾಯಿಯಂತೆಯೇ ನೋಡಿಕೊಂಡಿದ್ದರು. ಬಹಳ ಪ್ರೀತಿಯಿಂದ ಈ ಕುಟುಂಬ ಆ ವೃದ್ಧೆಗೆ ಆಸರೆಯಾಗಿತ್ತು. ನೆರೆಹೊರೆಯವರೊಂದಿಗೆ ಸೌಹಾರ್ದದಿಂದ ಬಾಳುತ್ತಿದ್ದ ಶಾಂತಾ ಹನೀಫ್ ಅವರನ್ನ ತನ್ನ ಮಗನೆಂದೇ ಭಾವಿಸಿದ್ದರು. ಆದರೆ 80 ವರ್ಷ ವಯಸ್ಸಿನ ಶಾಂತಾ ವೃದ್ಧಾಪ್ಯದ ಅನಾರೋಗ್ಯದಿಂದ ಡಿಸೆಂಬರ್ 20ರಂದು ವಿಧಿವಶರಾದರು. ಹನೀಫ್ ಅವರು ಕೊನೆವರೆಗೂ ಶಾಂತಾರನ್ನ ಉಳಿಸಿಕೊಳ್ಳಲು ಎಲ್ಲಾ ರೀತಿಯ ಚಿಕಿತ್ಸೆ ಕೊಡಿಸಿದರು. ಆದರೆ ಅದು ಯಾವುದೂ ಫಲ ನೀಡಲಿಲ್ಲ. ಶಾಂತಾ ಅವರು ಮೃತಪಟ್ಟಾಗ ಅವರ ಸ್ವಂತ ಸಂಬಂಧಿಕರಿಗೆ ಮಾಹಿತಿ ನೀಡಿದ್ರೂ ಯಾರೂ ಅಂತ್ಯಸಂಸ್ಕಾರಕ್ಕೆ ಬರಲೇ ಇಲ್ಲ. ಇಂದಿನ ಕಾಲದಲ್ಲಿ ಹೆತ್ತವರನ್ನೇ ವೃದ್ಧಾಶ್ರಮಕ್ಕೆ ಸೇರಿಸುವ ಮಕ್ಕಳಿದ್ದಾರೆ. ಆದರೆ ಇಲ್ಲಿ ಸಂಬಂಧಿಕರೇ ಕೈಬಿಟ್ಟಾಗ ಧರ್ಮ ಭೇದ ಮರೆತು ಮೊಹಮ್ಮದ್ ಹನೀಫ್ ಅವರು ಶಾಂತಾ ಅವರ ಅಂತ್ಯಸಂಸ್ಕಾರದ ಜವಾಬ್ದಾರಿ ಹೊತ್ತರು. ಮೊಹಮ್ಮದ್ ಹನೀಫ್ ಅವರು ಹಿಂದೂ ಸಂಪ್ರದಾಯದಂತೆಯೇ Belagavi ಯ ಸದಾಶಿವನಗರದ ಸ್ಮಶಾನದಲ್ಲಿ ಶಾಂತಾರ ಅಂತ್ಯ ಸಂಸ್ಕಾರವನ್ನ ನೆರವೇರಿಸಿದರು. ಈ ವೇಳೆ ಮುಸ್ಲಿಂ ಮಹಿಳೆಯರು ಹಾಗೂ ಸಮುದಾಯದ ಪ್ರಮುಖರು ಭಾಗವಹಿಸಿ ಮಾನವೀಯತೆಗೆ ಸಾಕ್ಷಿಯಾದರು. ಈ ಮಹತ್ ಕಾರ್ಯಕ್ಕೆ ಮಾಜಿ ಮೇಯರ್ ವಿಜಯ್ ಮೋರೆ ಸೇರಿದಂತೆ ಹಲವು ಗಣ್ಯರು ಸಾಥ್ ನೀಡಿದ್ದಾರೆ. ಧರ್ಮ ಜಾತಿಯ ಹೆಸರಲ್ಲಿ ಜನರನ್ನ ವಿಭಜಿಸುವ ಹಿಂಸೆಗೆ ಇಳಿಯುತ್ತಿರುವ ಸಂದರ್ಭದಲ್ಲಿ ಶಾಂತಾ ಅವರ ಧರ್ಮ ಬೇರೆ ಎಂದು ನೋಡದೆ ಮನುಷ್ಯತ್ವದ ಸೇತುವೆ ಕಟ್ಟಿದ ಮೊಹಮ್ಮದ್ ಹನೀಫ್ ಅವರ ಈ ಕಾರ್ಯ ನಿಜಕ್ಕೂ ಶ್ಲಾಘನೀಯ.